ಶಾಸಕರೇನು ದೂರ ನಲ್ಕಾಂಡು ಲಾಸ್ಟಿಗೆ ಅಂದು ಆರೋಗ್ಯ ಸೇಮ್.
ಪರವಾದ ಉಪ್ಪುಡ ಉಲ್ಲ ಬೈದ ಇನಿ ತೊಂದರೆ ಆಂಡಲ ಇನಿ ದಿನ ನಿಕ್ಕು ಕಟ್ಟುನ ಬಿಡುಪುನ ನಿಕ್ಲೇ ಬಿಡ್ನ ವಿಷಯ ತೀರ್ಮಾನ ಅಲ್ಪ ಆಂಡ ತೊಂದರೆ ಆಂಡ ಎಂಕುಲು
ಸ್ಟೇಷನ್ ಎಂಕಲ್ಲ ಬರ್ಪೋ.
ಯಾರು ಬನ್ನಗನೆ ಪಂತೆ.
ಒಂಜಿ ಅರ್ಧ ದಿನ ಮೂಜಿ ದಿನ ಮನ್ಪುನ ಕ್ರಮ
ಅರ್ಧ ದಿನ ಅವನು ಬರ್ತೀನಿ ಏತ್ ಕೋರ್ಲೆ ಪೂರ ಕಟ್ಟಲ್ಲ ಬೇಗ.
ಹಾಗೆ ಸಣ್ಣವ ಅವರಿಗೆ ಹಾಕಿದ್ದೇನೆ, ಅದು ಸೆಂಡ್ ಆಗಲಿಲ್ಲ, ಸೆಂಡ್ ಆಗಲಿಲ್ಲ, ಆಗ್ತಾ ಉಂಟು. ಇಲ್ಲಿ ನೆಟ್ವರ್ಕ್ ಸ್ವಲ್ಪ ಸ್ಲೋ.
ಬೋಲೆ ಬೋಲೆ ಕೋರಿ ಕಟ್ಟಂದ್ರೆ ಕಟ್ಟಲಿ.
ನಮಸ್ಕಾರ.
ಕೋಡೆ ಕೋಡೆ ಖಾಲಿ 14 ಜನ ಎತ್ತು ಮುಳಿತಾನೆ, ಸಾವಿರ ಗಟ್ಟಲೆ ಜನ ಇತ್ತು. ಒಂದು ಫೋನ್ ಎಲ್ಲ ಯಾನು ಬುಕ್ಕ ಏನಾಯ್ತು ಗಟ್ಟಿ ಕುಳೊಂದು ಇದೇನ ಏರ್ಲ ಕೇಪದ ಇಜ್ಜಿಂದ ಅಪ್ಪಣಿಗೆ ಬರ್ತದೆ ನಾನು ಹೋಯ್ತೊಂದು
ಮಾಜಿ ಪಂಚಾಯತ್.
ಈರ ನಿರ್ಧಾರ ಬಲ್ಲೆ ಎಂಚ ಅಂದ್ರೆ ನಿಕ್ಕಲ್ನ ಕೇಪುದ ಈ ಭಾಗದ ಜನಕ್ಲೈನ ನಿರ್ಧಾರ ಐತೊಟ್ಟಿ ಎಂಕ್ಲುಲ್ಲ.
ಕಟ್ಟ ಮಧ್ಯಾಹ್ನ
ಒಂಜಿ ಅರ್ಧ ದಿನ ಉಂಟು.
ಕಟ್ಟ ಬೋರ್ನ ನಿಂಗ್ಲು ಒಂಜಿ ಟೈಮ್ ಬಲ್ಲೆ ಅರ್ಧ ಮುಟ್ಟ ಕಟ್ಟ ಮಲ್ಪಲ್ ಆಂಡ ಕೊಂಡೋನಾಗ ಒರಿ 10 ಜನ 20 ಜನ ಕೊಡಪಲೆಕ್ಕ ಮಾತೆರ್ಲ ಕೊಡಪಲೆಕ್ಕ ನಮ್ಮ ಮಾತೆರ್ಲ.
ಎಂಕಲ ರೆಡಿ ಆತೆ ಬರ್ತದೆ ಸ್ಟೇಷನ್ ಬರ್ಪ ಎಂಕಲ್ ಬರ್ಪ.
ನಿಕ್ಲೇನು ಕೊಂಡ ಆರ್ಲ ನಮ್ಮೊಟ್ಟಿಗೆ ಉಲ್ಲೇರು.
ಉಲ್ಲೇರು ಅವತ್ತು ಏನಂದ್ರೆ ಇದು ಒಂಜಿ ಪತ್ತು ಇತ್ತು ನಿಕ್ಲೆನ ಮಿತ್ತು ಕೂಡ ಶಾಸಕರ ಮಿತ್ತಲ್ಲ FIR ಮಲ್ತೇರು. ಆಣ ನಮ್ಮ ಮಾತೆರ್ಲ ಪೋತ FIR ಮಲ್ಪಲೆಕ್ಕ ಅವಡಕ್ಲ ಮಾತೆರ್ಲ ಮಲ್ಪೊಡು. ಕೋಡೆಲ್ಲ ನಮ್ಮ ಅಂಜು ಕೋಡೆ ಶಾಸಕರು ಇಪ್ಪುನಗ ಬಸ್ಸಿಗೆ ಬರ್ತಾರೆ ಬುಡಿಯರ್ನೆ ಬಲ್ಲಿತ್ತು ಆರ್ ಬಲ್ಲಿಯರ ಬುಡಿ.
ಐನು ಶಾಸಕರಿಗೆ
ಶಾಸಕರೇನು ದೂರ ನಲಕಾನು ಲಾಸ್ಟಿಗೆ ಅಂದು ಆರೋಗ್ಯ ಸೇಮ್.
ಎಂಕುಲು ಇನಿ ಕ್ಲಿಯರ್ ದಾಯದ ಬೈದಿರಿ ಬಂದ ಕೋಡೆ ಈ ನಮೂನಿದ ಅವಾಂತರ ಅದು ಕೇಸ್ ಪುರ ಪಾಪದ ಪೂರ ಕೇಸ್ ಆತದೆ.
ಅಂದು.
ಅಕ್ಕಲ್ನ ಪರವಾದ ಉಪ್ಪೋಡ ಎಂಕ್ಲ ಧರ್ಮ ಕಾರಣಕ್ಕೋಸ್ಕರ ಇನಿ ನಿಕ್ಲು ಒಟ್ಟಿಗೆ ಉಪ್ಪೋಡ ಉಲ್ಲ ಎಂಕ್ಲು ಬೈದ ಇನಿ ತೊಂದರೆ ಆಂಡಲ ಇನಿ ದಿನ ನಿಕ್ಲು ಕಟ್ಟುನ ಬಿಡುಪುನ ನಿಕ್ಲೇ ಬಿಡ್ನ ವಿಷಯ ತೀರ್ಮಾನ ಅಲ್ಪ ಆಂಡ ತೊಂದರೆ ಆಂಡ ಎಂಕುಲು ಉಲ್ಲ.
ಎಂಕಲ ಉಂಡ ಸ್ಟೇಷನ್ ಎಂಕಲ್ಲ ಬರ್ಪ.
ಎಂಕ್ಲ ಐಟ್ ದಾಲ ಚರ್ಚೆ ಇಜ್ಜಿ.
ಎಂಕಲ್ನ ಮಿತ್ತಲ ಕೇಸ್ ಎಂಕಲ್ನ ಮಿತ್ತು ಆನತ.
ಬನ್ನಗ ಎಂಕ್ಲು ಯಾನ್ ಬನ್ನಗನೆ ಪಂತೆ ನಮ್ಮ ಜನಕ್ಲ ಮಿತ್ತು ಕೇಸ್ ಪಾಡುನು ಪಾಡಿಯರ್ನಾಗ ಆ ಪಗ್ಗುಲ್ದಾದ ಮಲ್ತೆರ್. ಇತ್ತೆ ಈರು ಕೋಡೆ ಈರ್ ಗಾಡಿ ಪೋಪುನಾರೆನ್ ಒಯ್ತುಕೊಂಡು ಕೇಸ್ ಪಾಡಿದ್ರೆ ಐಕ್ ಯಾನ್ ಪನ್ಪುನು ಸಂಪ್ರದಾಯ ಮಲ್ಪುನೇನು ಮಲ್ಪುಲೆ, ಸಂಪ್ರದಾಯನ ಮಲ್ಪುನೇನು ಮಲ್ಪುಲೆ. ಕಾನೂನುಗು ಗೌರವ ಕೊರ್ಪುನಂಚಿನ ನಮ್ಮ ಜವಾಬ್ದಾರಿ. ಐಟ್ ದಾಲ ರಡ್ಡ್ ಪಾತ್ರ ಇಜ್ಜಿ. ಇತ್ತೆ ಸಂಪ್ರದಾಯ ಪ್ರಕಾರ ಇಂಜಿನ ಮಲ್ಪೆರೆ ಇನ್ ಮಲ್ಪುಲೆ. ಬೊಕ ನಮ್ಮ ಒಟ್ಟು ಪೊಲೀಸ್ ಎಲ್ಲದ ದಿನ ಜನಕುಲ್ಲ ಪನ್ರವಲ್ಲಿ ಮುಕುಲು ಬತ್ತೇರು ಮಾರ್ರೆ, ಪೊಲೀಸ್ ಅಕ್ಲು ಬೆರಿಯತ್ತೀರು, ಪೊಲೀಸ್ ಅಕ್ಲು ಕೇಸ್ ಪಾಡಿಯರು, ನನೊಂಜಿ ತೊಂದರೆ ಅಂದ್ ಪನ್ಪುನ ಭಾವನೆ ಅಕ್ಲಿಗೆ ಈರ್ ಪನ್ಪುನ ಸರಿ ಉಂಟು ಬರ್ರೆ ಬಲ್ಲಿ.
ಅನ್ನ ಬರ್ರಿ ಬಲ್ಲಿ.
ಅದಕ್ಕೋಸ್ಕರ ಎಂಚಿನ ಅಂದ್ ಕರೆಕ್ಟ್ ತೀರ್ಮಾನ. ಸಂಪ್ರದಾಯ ನಿಕುಲು ಏತ್ ಪೊರ್ತು ಮಲ್ಪಾರೆ ಆತ್ ಪೊರ್ತು ಎಂಕುಲು ಪೋಂಡ ಕುಲ್ಲು. ಇದು ಬೊಕ್ಕ ಎಂಜಿನ ನಿಕುಲು ಪೋಯಿ ಬಕ್ಕನೆ ಎಂಕುಲು ಪೋಂಡ ಪೋಪ. ಐಟ್ ದಾಲ ರಡ್ಡ್ ಪಾತೆರ ಇಜ್ಜಿ.
ಅದು ಅಂಚತ್ತು ಸರ್, ಅಂಚತ್ತು. ಇತ್ತೆ ಎಂತ ಗೊತ್ತುಂಟು, ಇತ್ತೆ ನಮ್ಮ ಆತು ಪೊರ್ತು ಉಂತುದು ಮಲ್ಪ ಕಟ್ಟ ಮಲ್ಪೇರು.
ತೊಂದರೆ ಆಯರ ಬಲ್ಲಿ, ಏರೆಗ್ಲ ತೊಂದರೆ ಮಲ್ತದ್ದು ಪೋಡು ಪನ್ಪುನ ಉದ್ದೇಶ.
ಆಂಡ ಇದು ಪೋನಗ ಕೊಡೆದಲಕ್ಕ ಬರ್ತ ಆ ರೀತಿ ಆಯರ ಬಲ್ಲಿ, ಇನ್ನು ಕೊಣಪುಲೆಕ್ಕ ಆಯರ ಬಲ್ಲಿ.
ಅವು ಅಕುಲು
ಇನ್ನೀತ ಈತ ಕೋಡೆ ಕೋಡೆ ಕೊಂಡೊತ್ತೀರು, ಇನ್ನಿಲ್ಲ ಕೊಂಡದನಗ ಕೋಡೆ ಹಿಡ್ದು ಮಲ್ಲ ಕೇಸ್ ಮಾಡ್ತಾರೆ ಇನ್ನು ಜನಕ್ಕೂ.
ಪೊಲೀಸ್ ಇಲಾಖೆ ಪತ್ತೊಂದು ಮಲ್ಪೆರ್.
ಅದೇ ಮಲ್ಪೇರು ಮಲ್ಪೇರು ಮಲ್ಪೇರು.
ಒಂಜಿ ಅರ್ಧ ದಿನ ಉಂತುನ ಇಜ್ಜಿ.
ಸರ ಕಟ್ಟ ಬೋಡ್ನ ನಿಕ್ಲು ಒಂಜಿ ಟೈಪ್ ಅಲ್ಲಿ ಆದ್ನ ಮಟ್ಟ ಕಟ್ಟ ಮಲ್ಪಾಡು. ಆಂಡ ಕೊಂಡೋನಾಗ ಕೊಂಡೋನಾಗ ಒರಿ 10 ಜನ 20 ಜನ ಕೊಣಪುಲೆಕ್ಕ ಮಾತೆರ್ಲ ಕೊಣಪುಲೆಕ್ಕ ನಮ್ಮ ಮಲ್ಪು ಮಾತೆರ್ಲ.
ಅದು ಎಂಕಲ ರೆಡಿ ಮಾತ ಎಂಕಲ ರೆಡಿ ಅದೇ ಬರ್ತದೆ ಸ್ಟೇಷನ್ಗ್ಲ ಬರ್ಪ ಎಂಕಲ ಬರ್ಪ.
ಅರುಣ ಜಿಲ್ಲಾಧ್ಯಕ್ಷ.
ಸರ್, ನಿನ್ನೆ ಶಾಸಕರು ಬಂದು ಅವರು ಮುತುವರ್ಜಿ ವಹಿಸಿ ಕೋಳಿ ಅಂಕವನ್ನು ಮಾಡಿದೆ ಅಂತ ಹೇಳ್ತಿದ್ದಾರೆ. ಅದರ ಬಗ್ಗೆ ನಿಮ್ಮ ನಿಲುವೆಂತ?
ದಕ್ಷಿಣ ಕನ್ನಡ ಜಿಲ್ಲೆ ಒಂದು ಪಾರಂಪರಿಕವಾಗಿ ಇಲ್ಲಿ ಕೋಳಿ ಅಂಕ, ಕಂಬಳ ಇದೆಲ್ಲ ನಿರಂತರ ನಿರಂತರ ಆಗುವಂಥದ್ದು, ಪರಂಪರೆಯಿಂದ ಬಂದದ್ದು. ಮತ್ತು ನಮ್ಮ ಭೂತಾರಾಧನೆ ಯಾವಾಗ ಆರಂಭ ಆಯಿತೋ ಅವತ್ತಿನಿಂದ ಈ ಕೋಳಿ ಅಂಕ ಕೂಡ ಆರಂಭ ಆಗಿದೆ. ಇಲ್ಲಿ ಸಾಂಪ್ರದಾಯಿಕವಾಗಿ ಮನೆಯಲ್ಲಿ ಮನರಂಜನೆಗೋಸ್ಕರ ಈ ಒಂದು ಕೋಳಿಯನ್ನು ಸಾಕಿ ವರ್ಷಂಪ್ರತಿ ತಮ್ಮ ಊರಿನ ದೈವ ದೇವರುಗಳ ಆ ಒಂದು ಕೋಲ ಆಗುವಾಗ, ನೇಮ ಆಗುವಾಗ ಅಲ್ಲಿ ಮನೆ ಮಂದಿ ಸೇರಿ ಒಂದು ದೊಡ್ಡ ಮುಂಡಾಸು ಕಟ್ಟಿಕೊಂಡು ಒಂದು ಆ ಕೋಳಿ ಅಂಕವನ್ನು ಮಾಡಿ ಸಂಭ್ರಮವನ್ನು ಆಚರಣೆ ಮಾಡುವಂಥದ್ದು ದಕ್ಷಿಣ ಕನ್ನಡ ಜಿಲ್ಲೆಯ ಪರಂಪರೆ. ಅದೇ ರೀತಿಯಲ್ಲಿ ಇತಿಹಾಸ ಇರುವಂಥ ಈ ಒಂದು ಕೇಪುನ ನಮ್ಮ ಉಳ್ಳಾಲ್ತಿ ಅಮ್ಮನವರ ಸಮ್ಮುಖದಲ್ಲಿ ನಡೆಯುವಂಥ ಆ ಒಂದು ನೇಮೋತ್ಸವಕ್ಕೆ ಮುಂಚೆ ಊರಿನ ಎಲ್ಲ ಹಿರಿಯರು ಮತ್ತು ಎಲ್ಲ ಯುವ ಸಮುದಾಯ ಸೇರಿಕೊಂಡು ತಮ್ಮ ಮನೆಯಲ್ಲಿಯೇ ಸಾಕಿದಂತಹ ಕೋಳಿಯನ್ನು ತಂದು ಇಲ್ಲಿ ಯಾವುದೇ ಜೂಜಿಲ್ಲದೆ, ಯಾವುದೇ ಇಲ್ಲಿ ಆ ದುಡ್ಡಿನ ವ್ಯವಹಾರ ಇಲ್ಲದೆ ಈ ಕೋಳಿ ಅಂಕ ಮಾಡುವಂಥದ್ದು ಅನಾದಿ ಕಾಲ ಇಂದ ನಡ್ಕೊಂಡು ಬಂದಿತ್ತು. ಬಹುಶಃ ಈ ಸಂದರ್ಭದಲ್ಲಿ ಕೂಡ ಅದೇ ರೀತಿಯ ವ್ಯವಸ್ಥೆಯನ್ನು ಇಲ್ಲಿಯ ಸಮಿತಿಯ ಪದಾಧಿಕಾರಿಗಳು ಸೇರಿಕೊಂಡು ಊರಿನವರು ಮಾಡ್ತಾ ಇದ್ದಾರೆ. ಇವತ್ತು ಏಕಾಏಕಿ ಪೊಲೀಸರು ಬಂದು ಈ ಒಂದು ಕೋಳಿ ಅಂಕವನ್ನು ನಿಲ್ಲಿಸುವಂಥದ್ದು ಬಹುಶಃ ನಾನು ಕಂಡುಕೊಂಡಾಗೆ ಇತಿಹಾಸದಲ್ಲಿ ಪ್ರಥಮ.
ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ದೈವಸ್ಥಾನ ದೇವಸ್ಥಾನದಲ್ಲಿ ಒಂದು ಕೋಳಿಗೂಟ ಅಂತೇಳಿ ಹಾಕ್ತೇವೆ. ಅದು ಅಂದರೆ ಸಂಪ್ರದಾಯ. ಅಲ್ಲಿ ಕೋಳಿ ಆ ಒಂದು ಬಿಂದು ಕೊಡುವಂಥದ್ದು, ರಕ್ತ ಕೊಡುವಂಥದ್ದು ಆ ದೈವಕ್ಕೆ ಸಂಪ್ರದಾಯ. ಆ ಸಂಪ್ರದಾಯ ಪ್ರಕಾರ ಇವತ್ತು ಇಲ್ಲಿ ನಡೀತಾ ಇದೆ. ಇವತ್ತು ಪೊಲೀಸ್ ಅಧಿಕಾರ ಇಲ್ಲಿ ಮಾಡ್ತಾ ಇದೆಯಾ ಅಲ್ಲ ಸರ್ಕಾರ ಆಡಳಿತ ಮಾಡ್ತಾ ಇದೆಯಾ ಅಂತೇಳಿ ನಮಗೆ ಸಂಶಯ ಬರ್ತಾ ಇದೆ. ಇವತ್ತು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆ ಪೊಲೀಸರು ಒಂದು ರೀತಿಯ ದೌರ್ಜನ್ಯವನ್ನು ಮಾಡಿ ಇವತ್ತು ನಮ್ಮೆಲ್ಲ ಹಿಂದೂಗಳ ಭಾವನೆಗೆ ಘಾಸಿ ತರುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಿಂದೂ ಸಮಾಜ ಇವತ್ತು ಒಗ್ಗಟ್ಟಾಗಿ ಒಂದಾಗಿ ತಮ್ಮ ಸಂಪ್ರದಾಯವನ್ನು ಮಾಡಲಿಕ್ಕೂ ಇವತ್ತು ಬಿಡ್ತಾ ಇಲ್ಲ. ಇವತ್ತು ಬೇರೆ ಬೇರೆ ರೀತಿಯಲ್ಲಿ ಹಿಂದೂ ಸಮಾಜಕ್ಕೆ ಆಘಾತವನ್ನು ತರುವಂಥ ಈ ಸರ್ಕಾರ ಪೊಲೀಸ್ ಇಲಾಖೆಯ ಮುಖಾಂತರ ಆ ಹಿಂದೂಗಳ ಭಾವನೆಯನ್ನು ದಮನಿಸುವಂಥ ಕೆಲಸ ಮಾಡ್ತಾ ಇದೆ. ಅದಕ್ಕೆ ಬೇಕಾಗಿ ನಾನು ವಿಶೇಷವಾಗಿ ಸರ್ಕಾರ ಮತ್ತು ಪೊಲೀಸರ ಈ ಒಂದು ವರ್ತನೆಯನ್ನು ಖಂಡಿಸ್ತಾ ಇದ್ದೇನೆ. ನಮ್ಮ ಸಾಂಪ್ರದಾಯಿಕವಾದಂಥ ಈ ಕೋಳಿ ಅಂಕವನ್ನು ನಡೆಸಲಿಕ್ಕೆ ಯಾವುದೇ ಅಡ್ಡಿ ಆತಂಕಗಳು ಇರಬಾರ್ದು. ಜನ ತಮ್ಮ ಆ ಒಂದು ಭಾವನೆಯ ಮುಖಾಂತರ ಇವತ್ತು ತಮ್ಮ ಕೋಳಿ ಅಂಕವನ್ನು ನಡೆಸುವಂಥ ಸಂದರ್ಭದಲ್ಲಿ ಇವತ್ತು ಸಾರ್ವಜನಿಕರು ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಸಂದರ್ಭದಲ್ಲಿ ಪೊಲೀಸರು ಈ ರೀತಿ ಅಡ್ಡಿ ಆತಂಕ ಮಾಡಿದರೆ ಭಾರತೀಯ ಜನತಾ ಪಾರ್ಟಿ ಇದನ್ನು ಖಂಡಿತವಾಗಿ ಖಂಡಿಸ್ತದೆ. ಮತ್ತೆ ಮುಂದಿನ ದಿನಗಳಲ್ಲಿ ಪೊಲೀಸರಿಗೂ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಇವತ್ತು ಒಂದು ಸರ್ಕಾರ 5 ವರ್ಷ ಇರ್ಬೋದು, ಮತ್ತೆ 5 ವರ್ಷ ನಾವು ಬರ್ತೇವೆ, ನಮಗೂ ಕೂಡ ಗೊತ್ತಾಗ್ತದೆ ಯಾವ ಪೊಲೀಸರು ಏನೇನು ಮಾಡ್ತಾರೆ ಅಂತೇಳಿ. ಯಾರ್ದೋ ತಾಳಕ್ಕೆ ತಕ್ಕಂತೆ ಕುಣಿಯುವಂಥ ಕೆಲಸವನ್ನು ಪೊಲೀಸ್ ಇಲಾಖೆ ಕೂಡ ಮಾಡಬೇಡಿ ಅಂತೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.
ಸರ್, ನಿನ್ನೆ ಶಾಸಕರು ಬಂದು ಅವರೇ ಮುತುವರ್ಜಿ ವಹಿಸಿ ಕೋಳಿ ಅಂಕ ಮಾಡಿದ್ದೇನೆ ಅಂತ ಹೇಳ್ತಿದ್ದಾರೆ. ಅರೆ, ನಿಮ್ಮ ಇವತ್ತಿನ ಭೇಟಿ ಉದ್ದೇಶ ಅಂತ ಕೋಳಿ ಅಂಕವನ್ನು ಮುನ್ನಡೆಸುವಂತ ಇದನ್ನು ನೀವು ಮಾಡ್ತೀರಾ ಅಂತ?
ನೋಡಿ, ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಈ ಒಂದು ಕೋಳಿ ಅಂಕ ಅಂತ ಹೇಳಬೇಡಿ, ಇದು ಸಾಂಪ್ರದಾಯಿಕವಾದಂಥ ಒಂದು ಕೋಳಿಯ ಹರಕೆಯನ್ನು ಕೊಡುವಂಥ ಒಂದು ಸಂದರ್ಭ. ಇದನ್ನು ನಾವು ಮಾಡಿದ್ದಲ್ಲ, ಅಥವಾ ಈ ಸರ್ಕಾರ ಮಾಡಿದಲ್ಲ, ಇವತ್ತಿರುವಂಥ ಕಾಂಗ್ರೆಸ್ ಸರ್ಕಾರ ಮಾಡಿದಲ್ಲ, ಅಥವಾ ಇವತ್ತಿರುವಂಥ MLA ಅವರು ಮಾಡಿದಲ್ಲ, ಯಾರು ಮಾಡಿದಲ್ಲ. ಇದು ಅನಾದಿ ಕಾಲದಿಂದ ನಮ್ಮ ಹಿರಿಯರು ಮಾಡಿಕೊಂಡ ಒಂದು ಹಿಂದೂ ಸಂಪ್ರದಾಯದ ಪ್ರಕಾರ ಮಾಡಿಕೊಂಡು ಬಂದಂಥ ಒಂದು ಪದ್ಧತಿ. ಸುಮಾರು 800 ವರ್ಷಗಳ ಕಾಲ ಹಿಂದಿನ ಈ ಒಂದು ಉಳ್ಳಾಲ್ತಿ ದೈವದ ಮತ್ತು ಮಲರಾಯ ದೇವಸ್ಥಾನದ ಈ ಒಂದು ಸಮ್ಮುಖದಲ್ಲಿ ಈ ಜಾತ್ರೆಯ ಸಮಯದಲ್ಲಿ ವಾಡಿಕೆಯ ಪ್ರಕಾರ ಹಿಂದೂ ಸಂಪ್ರದಾಯದ ಪ್ರಕಾರ ಈ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ನೀವು ಹೇಳುವಂಥದ್ದು ನಿನ್ನೆ MLA ಅವರು ಬಂದು ಸ್ಟಾರ್ಟ್ ಮಾಡಿದ್ದಾರೆ. ನಾನು ಹೇಳೋದು ಯಾರು ಸ್ಟಾರ್ಟ್ ಮಾಡಿದಾರಂತ ನಮಗೆ ಅಗತ್ಯ ಇಲ್ಲ. ಯಾಕೆಂದರೆ ಅನಾದಿ ಕಾಲದಿಂದ ನಡ್ಕೊಂಡು ಬಂದದನ್ನು ನಿಲ್ಲಿಸಿದ್ದು ಮಾತ್ರ ಸತ್ಯ. ಕರ್ನಾಟಕದ ಕಾಂಗ್ರೆಸ್ ಕಳೆದ 800 ವರ್ಷಗಳಿಂದ ಈ ಒಂದು ಉಳ್ಳಾಲ್ತಿ ದೈವದ ಈ ಒಂದು ಗದ್ದೆಯಲ್ಲಿ ಆಗುತ್ತಿದ್ದಂಥ ಒಂದು ಪದ್ಧತಿಯನ್ನು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಪೊಲೀಸ್ ಇಲಾಖೆ ಮುಖಾಂತರ ಇದನ್ನು ರದ್ದು ಮಾಡಿದ್ದಂತೂ ಸತ್ಯ. ಈ ಕಾರಣಕ್ಕೋಸ್ಕರ ಈ ತರದ ಗೊಂದಲ ಬಂದಿದೆ. ನಾನು ಹೇಳುದು, ಶಾಸಕರಾಗ್ಲಿ ಯಾರೇ ಆಗ್ಲಿ ಸ್ಟಾರ್ಟ್ ಮಾಡುವುದಲ್ಲ, ಸ್ಟಾರ್ಟ್ ಮಾಡಿದ್ರೆ ಇದು ವ್ಯವಸ್ಥಿತವಾಗಿ ಸಂಪ್ರದಾಯ ಪ್ರಕಾರ ನಡ್ಕೊಂಡು ಹೋಗ್ಬೇಕಿತ್ತು. ಇವತ್ತು ಇಷ್ಟು ಜನ ಈ ರೀತಿಯ ಒಂದು ದ್ವಂದ್ವ ನಿಲುವಿನಲ್ಲಿ ಪೊಲೀಸರು ಬರುವುದು, ಪೊಲೀಸ್ನವರು ಓಡಿಸುವುದು, ಈ ರೀತಿಯ ಒಂದು ಸಂಪ್ರದಾಯವನ್ನು ಮಾಡ್ಲಿಕ್ಕೆ ಬಿಡುದು, ಎಂತ ಒಂದು ಕೆಟ್ಟ ದುರ್ಗತಿಯ ಸರ್ಕಾರ. ಇವತ್ತು ಈ ಗದ್ದೆಯಲ್ಲಿ ಒಂದು ವ್ಯಾಪಾರ ಮಾಡ್ಲಿಕ್ಕಿಲ್ಲ, ಜೂಜು ಮಾಡ್ಲಿಕ್ಕಿಲ್ಲ. ಇದು ನಾವು ಮಾಡಿದಲ್ಲ ಸಂಪ್ರದಾಯ, ಇದು ಕಳೆದ ಅನೇಕ ಹಿರಿಯರು ಮಾಡಿದಂತ ಸಂಪ್ರದಾಯ. ಒಂದು ಕೆಟ್ಟ ಯಾವುದೇ ವ್ಯವಸ್ಥೆ ಇಲ್ಲಿ ಇಲ್ಲ. ಇದೊಂದು ಸಾಂಪ್ರದಾಯಿಕವಾಗಿ ಈ ಊರಿನ ಸಂಪ್ರದಾಯ ಪ್ರಕಾರ ಕೋಳಿಯ ಈ ಒಂದು ಹರಕೆಯ ಸೇವೆಯನ್ನು ಕೊಡುವಂತದನ್ನ ನಿರಂತರವಾಗಿ ಮಾಡಿದ್ದಾರೆ. ಅದಕ್ಕೆ ಇವತ್ತು ಬಿಡ್ತಾ ಇಲ್ಲ ಅಂತ ಹೇಳಿದ್ರೆ ಈ ಸರ್ಕಾರಕ್ಕೆ ನಾವು ಏನು ಹೇಳಬೇಕು? ಹಿಂದೂ ಸಂಪ್ರದಾಯವನ್ನ ಒಟ್ಟು ರಾಜ್ಯ ಸರ್ಕಾರ, ರಾಜ್ಯದ ಕಾಂಗ್ರೆಸ್ ಸರ್ಕಾರ ಹಿಂದೂ ಭಾವನೆಗಳ ಮೇಲೆ, ಹಿಂದೂ ಸಂಪ್ರದಾಯದ ಮೇಲೆ ನಿರಂತರವಾಗಿ ಸವಾರಿಯನ್ನ ನಿರಂತರವಾಗಿ ಮಾಡಿದೆ. ಇವತ್ತು ಇಡೀ ಜಿಲ್ಲೆಯಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆಯ ವಿವಿಧ ಭಾಗಗಳಲ್ಲಿ ಈ ರೀತಿಯ ಸಾಂಪ್ರದಾಯಿಕವಾದ ಹರಕೆ ಈ ಒಂದು ಇದನ್ನ ಜೂಜು ಅಂತ ಯಾಕೆ ಕರಿತೀರಿ ನೀವು? ಜೂಜು ಮಾಡಿದವರ ಮೇಲೆ ಆಕ್ಷನ್ ತಗೊಳ್ಳಿ, ಅದರ ಬಗ್ಗೆ ನಮ್ದೇನು ಅಭ್ಯಂತರ ಇಲ್ಲ. ಜೂಜು ಮಾಡುವವರ ಮೇಲೆ ನೀವು ಆಕ್ಷನ್ ತಗೊಳ್ಳಿ, ಈ ಸಂಪ್ರದಾಯದ ಮೇಲೆ ಯಾಕೆ ಸವಾರಿ ಮಾಡ್ತೀರಿ? ಹಾಗಾದ್ರೆ ನೀವು ನಾಳೆ ದೇವಸ್ಥಾನಕ್ಕೆ ಪೂಜೆ ಮಾಡಬೇಡಿ ಅಂತ ಹೇಳ್ತೀರಿ, ನಾಳೆ ನಮ್ಮ ದೇವಸ್ಥಾನದ ಈ ಒಂದು ಸೇವೆಯನ್ನು ನಿಲ್ಲಿಸಬೇಕು ಅಂತ ಹೇಳ್ತೀರಿ. ನೀವು ಹೇಳಿದಾಗೆ ಸರ್ಕಾರ, ಒಂದು ಸರ್ಕಾರ ಬಂದ ತಕ್ಷಣ ಆ ಸರ್ಕಾರ ಹೇಳಿದ ಹಾಗೆ, ಆ ಮಂತ್ರಿ ಹೇಳಿದಾಗೆ, ಆ ಶಾಸಕರು ಹೇಳಿದಾಗೆ ಕೇಳಬೇಕಾ ಜನ? ನಾವು ನಮ್ಗೇನು ಈ ದೇಶದಲ್ಲಿ ಈ ಧರ್ಮಾಚರಣೆಗೆ ನಮ್ಗೆ ಅವಕಾಶ ಇಲ್ವಾ? ಪ್ರಜಾತಂತ್ರ ವ್ಯವಸ್ಥೆಯನ್ನ ನೀವು ಒಟ್ಟು ಸಂವಿಧಾನ ಸಂವಿಧಾನ ಹೇಳ್ತೀರಿ, ಸಂವಿಧಾನದ ಎಲ್ಲ ವ್ಯವಸ್ಥೆಯನ್ನ ಮುಟ್ಟುಗೋಲು ಹಾಕುವ ರೀತಿಯಲ್ಲಿ ಈ ವರ್ತನೆ ಮಾಡುವಂತ ಕಾಂಗ್ರೆಸ್ ಸರ್ಕಾರದ ನಿಲುವನ್ನ ನಾನು ಅತ್ಯುಗ್ರ ಶಬ್ದದಲ್ಲಿ ಖಂಡನೆಯನ್ನು ಮಾಡ್ತೇನೆ. ಜೊತೆಗೆ ಯಾವುದೇ ಕಾರಣಕ್ಕೆ ನೀವು ಅಡ್ಡಿ ಆತಂಕ ಮಾಡಬೇಡಿ, ಪೊಲೀಸರನ್ನು ಕರ್ಕೊಂಡು ಬಂದು ದಬ್ಬಾಳಿಕೆ ಮಾಡಬೇಡಿ. ಯಾರು ಇಲ್ಲಿ ಬಂದವರು ಯಾರು ಪಾಕಿಸ್ತಾನದಿಂದ ಬಂದವರಲ್ಲ ಅಥವಾ ಬಾಂಗ್ಲಾದೇಶದಿಂದ ಬಂದವರಲ್ಲ. ಈ ದೇಶದ ಒಬ್ಬ ಕೃಷಿಕ, ಧರ್ಮವನ್ನು ನಂಬಿ, ಹಿಂದೂ ಧರ್ಮವನ್ನು ನಂಬಿರುವವ, ಸಂಪ್ರದಾಯವನ್ನು ನಂಬಿರುವವ, ದೈವ ಭಕ್ತರಾಗಿ, ದೇವರ ಭಕ್ತರಾಗಿ ಕಳೆದ ನೂರಾರು ವರ್ಷಗಳಿಂದ ನಮ್ಮ ಹಿರಿಯರು ಹಾಕಿಕೊಟ್ಟಂತ ಸಂಪ್ರದಾಯವನ್ನ ಆಚರಣೆ ಮಾಡಲಿಕ್ಕೆ ಬಂದಿರುವಂತ ಪಾಪದ ಕಾರ್ಮಿಕರ ಮೇಲೆ, ಪಾಪದ ನಮ್ಮ ಹಿಂದೂ ಭಕ್ತರ ಮೇಲೆ, ಹಿಂದೂ ಜನರ ಮೇಲೆ ನೀವು ಸವಾರಿ ಮಾಡ್ತೀರಿ ಅನ್ನೋದನ್ನ ತಿಳ್ಕೊಳ್ಳಿ ನೀವು. ಯಾವುದೇ ಕಾರಣಕ್ಕೆ ದಬ್ಬಾಳಿಕೆ ನಡೆಯುವುದಿಲ್ಲ, ದಬ್ಬಾಳಿಕೆ ಮಾಡಬಾರದು. ನಮ್ಮ ಸಂಪ್ರದಾಯ ಏನುಂಟು ಅದನ್ನು ನಡೀಲಿಕ್ಕೆ ಮುಕ್ತವಾಗಿ ಬಿಡಿ. ಪೊಲೀಸರು ಬಂದು ಓಡಿಸುವಂಥದ್ದು, ಪೊಲೀಸರು ಸವಾರಿ ಮಾಡುವಂಥದ್ದನ್ನು ಮಾಡಬೇಡಿ, ಯಾವುದೇ ಕಾರಣಕ್ಕೆ ಮಾಡಬೇಡಿ. ಜಿಲ್ಲೆಯಲ್ಲಿ ಎಲ್ಲ ರೀತಿಯ ಕಾನೂನು ಸುವ್ಯವಸ್ಥೆಗೆ ಏನು ಸಹಕಾರ ಕೊಡಬೇಕು, ಭಾರತೀಯ ಜನತಾ ಪಾರ್ಟಿ ಪೂರ್ತಿಯಾಗಿ ಸಹಕಾರವನ್ನು ಕೊಟ್ಟಿದೆ, ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟಿದೆ. ಆದರೆ ನೀವು ಧರ್ಮದ ಆಧಾರದ ಮೇಲೆ, ಹಿಂದೂ ಧರ್ಮದ ಆಧಾರದ ಮೇಲೆ ನಡೆಯುವಂತ ಈ ಸಂಪ್ರದಾಯದ ಮೇಲೆ ಸವಾರಿ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಇದನ್ನು ನೀವು ಅನುಭವಿಸ್ತೀರಿ. ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೇವೆ. ನಮಗೆ ನೀವು ಯಾವುದೇ ರೀತಿಯ ಕೇಸು ಇನ್ನೊಂದು ಮತ್ತೊಂದು ನಮಗೆ ಗೊತ್ತಿದೆ. ನಿನ್ನೆ MLA ಅವರು ಬಂದ ಸಂದರ್ಭದಲ್ಲಿ MLA ಅವರ ಮೇಲೆ ನೀವು ಕೇಸ್ ಮಾಡಿರ್ಬೋದು, ಇನ್ನಿತರ 17 ಜನರ ಮೇಲೆ ಕೇಸ್ ಮಾಡಿದಿರಿ. ಏನು ಮಾಡಿದ್ದಾರೆ ಪಾಪ 17 ಜನರ ನಾಳೆ ಅವರಿಗಿಲ್ಲ, ನಾಳೆ ಪಾಪ 17 ಜನ ಕೋರ್ಟಿಗೆ ಅಲೆದಾಡಬೇಕು. ಯಾಕೆ ಈ ತರ ಮಾಡ್ತೀರಿ? ಇಲ್ಲಿ ಪಾಪದವರ ಮೇಲೆ ನೀವು ಕೇಸ್ ಹಾಕೊಂಡು ಏನ್ ಮಾಡ್ತೀರಿ? ಏನ್ ಸಾಧನೆ ಮಾಡ್ತೀರಿ ನೀವು? ಈ ತರ ಮಾಡೋದು ಅತ್ಯಂತ ಒಂದು ಕೆಟ್ಟ ಸಂಪ್ರದಾಯವನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತರುವಂತ ಪ್ರಯತ್ನವನ್ನು ಪೊಲೀಸ್ ಇಲಾಖೆಯ ಮುಖಾಂತರ ಸರ್ಕಾರ ಮಾಡ್ತದೆ. ಪೊಲೀಸ್ ಇಲಾಖೆ ಏನೇ ಮಾಡ್ಲಿ, ನೀವು ಸರ್ಕಾರ ಯಾಕೆ ಸುಮ್ಮನೆ ನೀವು ಕಣ್ಣು ಮುಚ್ಚಿ ಕೂತ್ಕೊಳ್ಳಿಕ್ಕಿರುವುದಾ? ಉಸ್ತುವಾರಿ ಸಚಿವರಿಗೆ ಇದನ್ನು ಸರಿ ಮಾಡ್ಲಿಕ್ಕೆ ಆಗುದಿಲ್ವಾ? MLA ಅವರು ಬಂದು ಇಲ್ಲಿ ಹೋರಾಟ ಮಾಡ್ಬೇಕಾ? ಸ್ವತಃ MLA ಅವರ ಜವಾಬ್ದಾರಿ ಇದು. ಈ ಕೋಳಿ ಅಂಕಕ್ಕೆ ಹೋರಾಟ ಮಾಡುವಂತ ನಮ್ಗೆ ನಗೆ ಬಾಟಲ್ ಆಗ್ತದೆ. ಕಾಂಗ್ರೆಸ್ ಸರ್ಕಾರ ಇದ್ದು ಕಾಂಗ್ರೆಸ್ನ MLAನೇ ಬಂದು ಕೋಳಿ ಅಂಕ ಮಾಡ್ಲಿಕ್ಕೆ ನಾನು ನಿಮ್ಮೊಟ್ಟಿಗೆ ಇದ್ದೇನೆ ಅಂತ ಹೇಳಿದ್ರೆ, ಇಷ್ಟು ವರ್ಷ ಆದದನ್ನ ಬಂದ್ ಮಾಡಿದ್ದು, ಇಷ್ಟು ವರ್ಷ ಆದದನ್ನ ನೀವು ಓಪನ್ ಆಗಿ ಸಂಜೆಯಿಂದ ಸಂಜೆ ತನಕ ನಿಂತು ಮಾಡಿಸುವಂತ ಈ ಸಂಪ್ರದಾಯವನ್ನ ನಿರಂತರವಾಗಿ ಮಾಡ್ಲಿಕ್ಕೆ ಸಹಕಾರ ಮಾಡುವಂತ ಎಲ್ಲರ ಜವಾಬ್ದಾರಿ ಇದೆ. ನಾನು ಎಲ್ಲರ ಹತ್ರ ವಿನಂತಿ ಮಾಡುದು, ದಕ್ಷಿಣ ಕನ್ನಡ ಜಿಲ್ಲೆಯ ಮೇಲೆ ಸವಾರಿ ಮಾಡಬೇಡಿ. ದಕ್ಷಿಣ ಕನ್ನಡ ಜಿಲ್ಲೆಯವರು ಬುದ್ಧಿವಂತರು ಮತ್ತು ತಾಳ್ಮೆ ಮತ್ತು ಧರ್ಮದ ಆಧಾರದ ಮೇಲೆ, ಸಂಪ್ರದಾಯದ ಮೇಲೆ ನಂಬಿಕೆ ಇರುವವರು. ಯಾವುದೇ ಕಾರಣಕ್ಕೆ ನಮ್ಮ ಸಂಪ್ರದಾಯದ ಮೇಲೆ ಸವಾರಿ ಮಾಡುವಂಥದ್ದನ್ನ ನಿಲ್ಲಿಸಬೇಕು. ಇವತ್ತು ಮಲರಾಯ ದೇವಸ್ಥಾನದ ಈ ಒಂದು ಸಮ್ಮುಖದಲ್ಲಿ ನಮ್ಮ ಗದ್ದೆಯಲ್ಲಿ ಏನು ಸಾಂಪ್ರದಾಯಿಕವಾದಂತ ಈ ಕೋಳಿಯ ಹರಕೆ ಏನು ಸೇವೆ ಮಾಡ್ತಾರೆ, ಅವರಿಗೆ ಮುಕ್ತವಾಗಿ ಪೊಲೀಸ್ ಇಲಾಖೆ ಮತ್ತು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮುಕ್ತವಾಗಿ ಸಹಕಾರವನ್ನು ಮಾಡಬೇಕು, ಅವರಿಗೆ ಅವಕಾಶವನ್ನು ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿ ಮಾಡೋದಕ್ಕೋಸ್ಕರ ಇವತ್ತು ಇಲ್ಲಿ ಬಂದಿದ್ದೇವೆ. ನಾವು ಜನರ ಪರವಾಗಿ ಬಂದಿದ್ದೇವೆ, ನಮ್ಗೆ ಜವಾಬ್ದಾರಿ ಇದೆ. ಈ ಜಿಲ್ಲೆಯಲ್ಲಿ ಆಗುವಂತ ಸಾಂಪ್ರದಾಯಿಕ ವ್ಯವಸ್ಥೆಗೆ ವಿರುದ್ಧ ಹೋದ್ರೆ ಭಾರತೀಯ ಜನತಾ ಪಾರ್ಟಿ ನಮ್ಮ ಕಾರ್ಯಕರ್ತರ ಜೊತೆಗೆ ನಾವು ಯಾವತ್ತೂ ನಿಲ್ತೇವೆ. ಈ ಜನರ ಮಧ್ಯದಲ್ಲಿ ನಿಂತು ನಾವು ಸಹಕಾರ ಮಾಡುವುದು ನಮ್ಮ ಜವಾಬ್ದಾರಿ. ನಾವು ಹಿಂದುತ್ವದ ಮೇಲೆ ಸವಾರಿ ಮಾಡುವಂತ ಯಾವುದೇ ಸಂದರ್ಭದಲ್ಲಿ ಹಿಂದುತ್ವದ ವಿಚಾರಕ್ಕೋಸ್ಕರ ಹೋರಾಟ ಮಾಡುವಂತ ಎಲ್ಲ ಕಾರ್ಯಕರ್ತರ ಪರವಾಗಿ ನಿಂತು ಕೆಲಸ ಮಾಡ್ತೇವೆ.
ಸರ್, ಬಿಜೆಪಿ ಪಕ್ಷ ಹಿಂದೂಗಳ ಪರವಾಗಿದೆ ಅಂತ ಹೇಳ್ತಿದ್ದೀರಾ. ಪ್ರತಿ ಸಲ ಈ ತರದ ಘಟನೆಗಳು ಮರುಕಳಿಸಿದಾಗ ಜನರು ಏನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ ಹಿಂದೂಗಳ ಪರವಾಗಿ ಇಲ್ಲ ಅವರು ಅಂತ ಹೇಳ್ತಾರೆ. ಇದಕ್ಕೆ ಅಂತ ಹೇಳ್ತೀರಿ?
ಯಾರು ಹಿಂದೂಗಳ ಪರವಾಗಿ ಇಲ್ಲ ಅಂತ ಯಾರು ಮಾತಾಡ್ತಾರ ಅವರು ಇಲ್ಲ ಅಂತ ಅರ್ಥ. ಇದ್ದವರು ಇದ್ದಾರೆ, ಏನು ತೊಂದರೆ ಇಲ್ಲ. ನಮ್ಮನ್ನು ಯಾರು ಅಪನಂಬಿಕೆಯಿಂದ ನೋಡುವಂತ ಪರಿಸ್ಥಿತಿ ಇಲ್ಲ, ಎಲ್ಲರೂ ನಮ್ಮೊಟ್ಟಿಗೆ ಇದ್ದಾರೆ. ನಾವು ಇದರಲ್ಲಿ ರಾಜಕಾರಣ ಮಾಡ್ಲಿಕ್ಕೆ ಬಂದಿಲ್ಲ. ಭಾರತೀಯ ಜನತಾ ಪಾರ್ಟಿಗೆ ಇದರಲ್ಲಿ ಮತದ ಲಾಭ ಪಡ್ಕೊಳ್ಳಿಕ್ಕೆ ನಾವು ಬರ್ಲಿಲ್ಲ. ನಾವು ನಮ್ಮ ಸಂಪ್ರದಾಯದ ಆಚರಣೆಗೆ ಪರವಾಗಿ ನಿಲ್ಲಿಕ್ಕೋಸ್ಕರ ಇವತ್ತು ಇಲ್ಲಿ ಬಂದಿದ್ದೇವೆ.
ಸರ್, ನಿನ್ನೆ ಶಾಸಕರು ಒಂದು 2-3 ಗಂಟೆಗಳ ಕಾಲ ಇಲ್ಲಿ ಕೂತು ಕೋಳಿ ಅಂಕವನ್ನು ನಡೆಸಿದ್ದಾರೆ. ಇವತ್ತು ನಿಮ್ಮ ನಿಲುವು ಎಂತ ಅಂತ?
ನೋಡಿ, 3 ಗಂಟೆ ನಿಲ್ಲುವುದು ಪ್ರಶ್ನೆನೇ ಅಲ್ಲ ಅಂತ ಹೇಳುದು ನಾನು. ಅವರು ನಿಂತು ಮಾಡುವ ಪ್ರಶ್ನೆನೇ ಅಲ್ಲ ಇದು. ಸಾಂಪ್ರದಾಯಿಕವಾಗಿ ನಡೆಯುವಂತ ಒಂದು ವ್ಯವಸ್ಥೆಗೆ MLA ಅವರು ಬಂದು ಕೂತು ಮಾಡುವಂತ ಅವಶ್ಯಕತೆ ಇಲ್ಲ. ಅವರದೇ ಸರ್ಕಾರ ಇರುದು, ಯಾಕೆ ಪೊಲೀಸ್ನವರು ಓಡಿಸಬೇಕು? ಅವರದೇ ಇಲಾಖೆ ಇರುವುದು, ಅವರದೇ ವ್ಯವಸ್ಥೆ ಇರುವುದು. ಇದನ್ನು ಯಾರು ಕೂತು ಮಾಡುವ ಅವಶ್ಯಕತೆ ಇಲ್ಲ. ಇಲ್ಲಿ ಎಲ್ಲ ಬಂಧುಗಳ ಆತ್ಮೀಯರು ಎಲ್ಲ ಸಾಂಪ್ರದಾಯಿಕವಾಗಿ ಏನು ಧರ್ಮದ ಆಧಾರದ ಮೇಲೆ ಮಾಡಬೇಕು ಅವರೇ ಮಾಡ್ತಾರೆ. ಯಾರು ಕೂತ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅವ್ರು ಮಾಡ್ತಾರೆ.
16 ಜನರ ಮೇಲೆ FIR ಆಗಿದೆ.
ಅದನ್ನು ನಾನು ತೀವ್ರವಾಗಿ ಖಂಡನೆ ಮಾಡ್ತೇನೆ.
ಈ ಪಾಪದ ಜನರ ಮೇಲೆ ಕೇಸು ಹಾಕಿಸಿ ಈ ತರ ಮಾಡುದು ಅಕ್ಷಮ್ಯ ಅಪರಾಧ. ಈ ಸರ್ಕಾರ ಜನರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದೆ, ಹಿಂದೂಗಳ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದೆ, ಹಿಂದೂ ಸಂಪ್ರದಾಯದ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದೆ. ಈ ರೀತಿಯ ದಬ್ಬಾಳಿಕೆಯನ್ನು ಸರ್ಕಾರ ನಿಲ್ಲಿಸಬೇಕು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.